ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. NarendraModi ಹೀಗೆ ಭಾವುಕರಾದಂಥ ಘಟನೆಯನ್ನು ಇತ್ತೀಚಿನ ದಿನಗಳಲ್ಲಿ ನೋಡಿಯೇ ಇರಲಿಲ್ಲ. NarendraModi ಈಗ ಅತ್ಯಂತ ಸಾತ್ವಿಕರಲ್ಲಿ ಸಾತ್ವಿಕವಾದಂಥ ಜೀವನ ಶೈಲಿಯನ್ನು ನಡೆಸ್ತಾ ಇದ್ದಾರೆ. ಋಷಿ ಪರಂಪರೆಯ ಜೀವನ. ಈಗಾಗಲೇ ಈ ಹಿಂದೆ ಒಂದು ಸಂಚಿಕೆಯಲ್ಲಿ ಇದನ್ನು ಹೇಳಿದ್ದೆ. ಯಮನಿಯಮಗಳನ್ನು ಪಾಲಿಸ್ತಾ ಇರುವಂಥ ವ್ಯಕ್ತಿ, ನೆಲದ ಮೇಲೆ ಮಲಗುವುದು, ನೀರು ಎಳನೀರನ್ನು ಸೇವಿಸುವುದು, ಯಾವಾಗಲೂ ದೇವರ ಧ್ಯಾನ ಭಜನೆಗಳನ್ನು ಮಾಡುವುದು. ಹಾಗಂತ ಒಬ್ಬ ಈ ದೇಶದ ಪ್ರಧಾನಮಂತ್ರಿ ತನ್ನ ಕರ್ತವ್ಯವನ್ನು ಮರೆಯಲಾರದೆ ನಿರಂತರವಾಗಿ ಪಾದರಸದ ಹಾಗೆ ಚುರುಕಿನಿಂದ ಕೆಲಸವನ್ನು ಮಾಡುವುದು. ಮೂರು ದಿನಗಳ ಪ್ರವಾಸ ಅವರು ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತಮಿಳುನಾಡು. ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಹೋಗಿದ್ದರು NarendraModi ನಿನ್ನೆ ಶುಕ್ರವಾರ. ಹೋದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಮಾತು ಕೊಟ್ಟಿದ್ದರು NarendraModi, ನಿಮಗೆಲ್ಲರಿಗೂ ಪಕ್ಕಾ ಮನೆಗಳು ಕೊಡ್ತೀನಿ, ತಾರಸಿ ಮನೆಗಳನ್ನು ಕೊಡ್ತೀನಿ ಅಂತ. ಅವತ್ತು ಇನ್ನೊಂದು ಮಾತನ್ನು ಹೇಳಿದ್ರು, ಇವತ್ತು ಶಂಕುಸ್ಥಾಪನೆಗೆ ಬಂದಿದ್ದೇನೆ ನಾನು, ಇದರ ಕೀಲಿ ಕೈ ಕೊಡಲಿಕ್ಕೂ ನಾನು ಬರ್ತೀನಿ, ಚಾವಿ ದೇನೆ ಕೆಲೆ ಬಿ ಮೈ ಯಾರ ಹೂಂ ಅಂತ, ಬೀಗದ ಕೈ ಕೊಡ್ತೀನಿ, ನಿಮ್ಮ ಮನೆಯನ್ನು ಕಟ್ಟಿ ಬೀಗದ ಕೈ ಕೊಡ್ತೀನಿ. ನಮ್ಮಲ್ಲಿ ಕಲ್ಲು ನೆಡುವುದು ಅಂದರೆ ಅದು ಅಲ್ಲಿಗೆ ಮುಗೀತು ಅಂತ, ಶಿಲಾನ್ಯಾಸ ಮಾಡೋದಂದರೆ ಶಿಲಾನ್ಯಾಸದ ನಿಜವಾದ ಅರ್ಥವ ಏನು ಅನ್ನೋದನ್ನು ಈಗ NarendraModi ಮಾಡಿ ತೋರಿಸಿದ್ದಾರೆ. ಸಂಕಲ್ಪಸೇ ಸಿದ್ಧಿ ತಕ್ಕಂತೆ ತೊಂಬತ್ತು ಸಾವಿರ ಮನೆಗಳನ್ನು ವಿತರಿಸಿರೋದು NarendraModi ಮಹಾರಾಷ್ಟ್ರದಲ್ಲಿ. ಅದರಲ್ಲಿ ಹದಿನೈದು ಸಾವಿರ ಸೊಲ್ಲಾಪುರದ ರಾಯನಗರದಲ್ಲಿ. ಯಾರಿಗೆ ಕೊಟ್ಟರು ಈ ಮನೆಗಳನ್ನ? ಬೀಡಿ ಕಾರ್ಮಿಕರಿಗೆ, ನೇಕಾರರಿಗೆ, ತಳ್ಳುಗಾಡಿ ನಡೆಸುವಂಥವ್ರಿಗೆ, ಕಾರ್ಮಿಕರಿಗೆ, ಎಲ್ಲರಿಗೂ ಯಾರು ಬಡತನದ ರೇಖೆಯಿಂದ ಕೆಳಗಡೆ ಇದ್ದಾರೆ ಅವರಿಗೆ ತಾರಸಿ ಮನೆಗಳು. ಆ ಮನೆಗಳು ಕೊಟ್ಟ ಮೇಲೆ ಆ ಮನೆಗಳ ಕಡೆ ಒಂದು ಸಲ ನೋಡ್ತಾರೆ NarendraModi. ನೋಡಿ ಇದ್ದಕ್ಕಿದ್ದ ಹಾಗೆ ಭಾವುಕರಾಗಿಬಿಡ್ತಾರೆ, ಮುಖ ಅಮ್ಲಾನವದನಾಗತ್ತೆ. ಇದ್ದಕ್ಕಿದ್ದ ಹಾಗೆ ವಿಷಣ್ಣವದನರಾಗಿ ಒಂದು ಮಾತನ್ನು ಹೇಳ್ತಾರೆ, ನನ್ನ ಬಾಲ್ಯದಲ್ಲಿ ನನಗೂ ಇಂಥದ್ದೊಂದು ಮನೆ ಇದ್ದಿದ್ರೆ ಅಂತ. ಅಂದರೆ ಒಬ್ಬ ಬಡ ಮಗುವಿನ ಮನಸ್ಸಿನಲ್ಲಿ ಯಾವ ರೀತಿಯ ಕನಸುಗಳಿರ್ತವೆ ಅನ್ನೋದಕ್ಕೆ NarendraModi ಬಾಲ್ಯದಲ್ಲಿ ಜಾರಿ ಅವರು ಹೇಳಿರುವಂಥ ಮಾತು ನಿಜವಾಗಲೂ ದಿಟ್ಟ ಅಂತ ನನಗನ್ಸತ್ತೆ. ಒಬ್ಬ ಪ್ರಧಾನಮಂತ್ರಿ ಸಂವೇದನಾಶೀಲನಾದರೆ, ಒಬ್ಬ ಪ್ರಧಾನಮಂತ್ರಿಗೆ ಬಡತನದ ಕಷ್ಟ ಏನು ಅಂತ ಅರ್ಥ ಆದರೆ, ಒಬ್ಬ ಪ್ರಧಾನಮಂತ್ರಿಗೆ ತನ್ನ ಪ್ರಜೆಗಳ ಸಂವೇದನೆಗಳು ಅರ್ಥ ಆದರೆ, ಅವರ ಸುಖ ದುಃಖಗಳು, ಆಸೆ ನಿರಾಸೆಗಳು ಅರ್ಥ ಆಗುವ ಹಾಗೆ ಆದರೆ, ಆತ ಸ್ಪಂದನಾಶೀಲನಾದರೆ ಹೇಗಿರಲಿಕ್ಕೆ ಸಾಧ್ಯ? ಅದರ ಸಾದೃಶ್ಯ ಸ್ವರೂಪವಾಗಿ ಇವತ್ತು NarendraModi ಕಾಣಿಸ್ತಾ ಇದ್ದಾರೆ. ಅವರು ಎಷ್ಟು ಭಾವುಕರಾಗಿದ್ದರು ಅಂದರೆ ವಾಪಸ್ ಬರಲಿಕ್ಕೆ, ಪ್ರಸಕ್ತ ಸ್ಥಿತಿಗೆ ವಾಪಸ್ ಬರಲಿಕ್ಕೆ ತುಂಬ ಕಷ್ಟಪಡಬೇಕಾಗತ್ತೆ. ಸಾವರಿಸಿಕೊಂಡು ಮತ್ತೆ ವಾಪಸ್ ಬರ್ತಾರೆ. ಯಾರನ್ನೂ ಓಲೈಸಲಿಕ್ಕಾಗಿಲ್ಲ, ಯಾವುದೋ ಮತವನ್ನು ಪಡೆಯಲಿಕ್ಕಾಗಿಲ್ಲ. ಒಬ್ಬ ಜನಸಾಮಾನ್ಯರಲ್ಲಿ ಜನ ಜನಸಾಮಾನ್ಯನಾದ ಮನುಷ್ಯ ತನ್ನ ಸಂಕಲ್ಪವನ್ನು ಸಿದ್ಧಿಗೊಳಿಸಿದ ನಂತರ ಆಗುವಂಥ ಸಾರ್ಥಕ್ಯ ಜೊತೆಗೆ ತನ್ನ ಬಾಲ್ಯದ ನೆನಪುಗಳು, ಎರಡರ ಹದವಾದ ಮಿಶ್ರಣದಲ್ಲಿ ಇವತ್ತು NarendraModi ಮಾಡಿದ ಭಾಷಣ. ಜೊತೆಗೇನೆ ಅರವತ್ತು ವರ್ಷಗಳ ಕಾಲ ಈ ದೇಶದಲ್ಲಿ ನಡೆದ ಅರಾಜಕತೆಯನ್ನು ಪ್ರಸ್ತಾಪ ಮಾಡ್ತಾರೆ. ಮಾಡ್ತಾ ಹೇಳ್ತಾರೆ, ಗರೀಬಿ ಹಟಾವು ಗರೀಬಿ ಹಟಾವು ಅಂದರು. ಗರೀಬರು ಗರೀಬರಾಗೇ ಉಳಿದ್ರು, ಬಡವರು ಬಡವರಾಗಿಯೇ ಉಳಿದ್ರು, ಯಾರು ಗರೀಬಿ ಹಟಾವು ಅಂತ ಹೇಳಿದ್ರು ಅವರೆಲ್ಲ ಶ್ರೀಮಂತರಾದರು ಅಂತ. ಭಾರತ ದೇಶದ ನರಕ ಸದೃಶ ಸ್ಥಿತಿ ಅದು ಅಲ್ವಾ? ಯೋಚನೆ ಮಾಡಿ ನೋಡಿ. NarendraModi ಇವತ್ತು ಯಾಕೆ ಎಲ್ಲರಿಗೂ ಪ್ರಿಯರಾಗ್ತಾರೆ ಅಂದರೆ, ನಮ್ಮಂಥ ಮಧ್ಯಮ ವರ್ಗೀಯರು, ನಮ್ಮಂಥ ಬಡ ಬಡ ವ್ಯಕ್ತಿಗಳಿಗೆ ಧ್ವನಿಯಾಗಿ ನಿಲ್ತಾರೆ. ನಮ್ಮ ಕಷ್ಟಗಳೇನು, ನಮ್ಮ ಸುಖಗಳೇನು ಅನ್ನೋದನ್ನು ಅರ್ಥ ಮಾಡ್ಕೋತಾರೆ. ಜೊತೆಗೆ ನಮ್ಮ ಧರ್ಮ, ನಮ್ಮ ಸನಾತನತೆ, ಅಸ್ಮಿತೆಯನ್ನು ಉಳಿಸ್ಕೊಳ್ಳುವಂಥ ಕೆಲಸ ಮಾಡ್ತಾರೆ. ನೋಡಿ, ನಾಡಿದ್ದು ಇಪ್ಪತ್ತೆರಡನೇ ತಾರೀಕು ಅವರು ಪ್ರಾಣ ಪ್ರತಿಷ್ಠೆಯನ್ನು ಮಾಡಬೇಕು, ಧಾರ್ಮಿಕ ವಿಧಿವಿಧಾನಗಳಲ್ಲಿ ಪಾಲ್ಗೊಳ್ಳಬೇಕು. ಹಾಗಂತ ತಮ್ಮ ಕಾಯಕವನ್ನು ಮರೀಲಿಲ್ಲ. ಎಡೆಬಿಡದೆ ನಿರಂತರವಾದಂಥ ಕಾರ್ಯಕ್ರಮ, ಮೂರು ಮೂರು ರಾಜ್ಯಗಳಲ್ಲಿ ಸಂಚಾರ ಮತ್ತು ಭೇಟಿ, ಸಾರ್ವಜನಿಕ ರ್ಯಾಲಿಗಳು, ಊಟ ಮಾಡುವ ಹಾಗಿಲ್ಲ, ಉಪವಾಸ ವ್ರತ, ನೆಲದ ಮೇಲೆ ಮಲಗಬೇಕು, ಸನ್ಯಾಸಿ ಜೀವನ. ಅಂಥದ್ದರಲ್ಲಿ ಇವತ್ತು NarendraModi ಇಷ್ಟು ಕಾರ್ಯತತ್ಪರರಾಗಿ ಕೆಲಸ ಮಾಡ್ತಾರೆ ಅಂದರೆ ನಾವೆಲ್ಲ ನಿಜಕ್ಕೂ ಭಾಗ್ಯಶಾಲಿಗಳು, ಹೌದಲ್ವಾ? ನೀವು ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.